ಮನೆಗಳಿಗೆ ಕರೆಂಟ್ ಇಲ್ಲೋ ಆಗ್ತದ ವ್ಯವಸಾಯಕ್ಕೆ ಕರೆಂಟ್ ಇಲ್ಲೋರು ಆಗ್ತದ ಕಾರ್ಖಾನೆಗಳಿಗೆ ಕರೆಂಟ್ ಇಲ್ಲೋರು ಆಗ್ತದ ಕರೆಂಟ್ ಉತ್ಪಾದನೆ ಮಾಡಬೇಕಲ್ಲ ಅದಕ್ಕೋಸ್ಕರವಾಗಿ ಅನಿಲದಿಂದ ಹೆಂಗೆ ಉತ್ಪಾದನೆ ಮಾಡೋದು ಒಂದು ಏನಪ್ಪ ಸಂತೋಷ ನನಗೆ ಅಂತಂದರೆ ಶಿವಕುಮಾರ್ ಅವರು ವಿದ್ಯುಚ್ಛಕ್ತಿ ಇಂಧನ ಸಚಿವರಾಗಿ ಆಗ ಜಾರ್ಜ್ ಅವರು ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರಾಗಿದ್ದರು ಆಗ ವಿಶ್ವನಾಥ್ ಇದ್ದಾಗ ವಿಶ್ವನಾಥ್ ಇದ್ರಿ ಆಗ ನಾವೇ ಇವರು ಕೂಡ ಕೇಂದ್ರದ ಸಚಿವರಾಗಿದ್ದರು ನಮ್ಮ ಮೊಯ್ಲಿ ವಿದೆ ವೀರ ಮೊಯ್ಲಿ ಇವರು ನಾವೆಲ್ಲ ಬಂದು ಇಲ್ಲಿ ಹಾಕಿದ್ರು ಅನಿಲ ವಿದ್ಯುತ್ ಸ್ಥಾವರಕ್ಕೆ ಅಡಿಗಲ್ಲನ್ನು ಹಾಕಿದೋ ನೋಡಿ ಎಷ್ಟು ವರ್ಷ ಆಯ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಾಕಿದ್ದು ಎರಡು ಸಾವಿರದ ಹದಿನಾಲ್ಕು ಹತ್ತು ವರ್ಷದ ನಂತರ ನಾನೇ ಮುಖ್ಯಮಂತ್ರಿಯಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇನೆ ಅಡಿಗಲ್ಲಾಗ್ತಾನೆ ಲೋಕಾರ್ಪಣೆಯನ್ನು ನಾನೇ ಮಾಡ್ತೇನೆ ಸೊ ವಿಶ್ವನಾಥ್ ಅವರು ಒಂದು ಮಾತು ಹೇಳಿದ್ದಾರೆ ಇಲ್ಲಿ ಬಹಳ ಶಬ್ದ ಬರ್ತದೆ ಇಲ್ಲಿ ಅಪಾರ್ಟ್ಮೆಂಟ್ಗಳೆಲ್ಲ ಇದ್ದಾವೆ ನಾವು ಅದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎಷ್ಟು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಸಾಧ್ಯನಾ ಸಾಧ್ಯವಾ ಅಷ್ಟು ಕಡಿಮೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಆಗ್ಬೋದಾ ಆಗ್ಬೋದೇನೇ ಇನ್ನೊಂದು ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂದರೆ ಈ ಅನಿಲ ಸ್ಥಾವರ ಇದೆಯಲ್ಲ இதர நம்ம உத்தியோகிளாரா அவருல்ல ஐந்து சாகி போனஸ்தேரி உத்திரி நான் இல்ல கூட கொள்ள ஐந்து சாகன அதிகொடுத்தே ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಯಾಕಂದರೆ ನಾನೇ ಕೆ ಪಿ ಕೆ ಪಿ ಸಿ ಎಲ್ ಅಧ್ಯಕ್ಷ ಜಾರ್ಜು ಉಪಾಧ್ಯಕ್ಷರು ನಾನು ಕೆ ಪಿ ಸಿ ಎಲ್ ಅಧ್ಯಕ್ಷನಾಗಿ ಈ ಘೋಷಣೆಯನ್ನು ಮಾಡ್ತಾ ಇದ್ದೇನೆ